ಯವ್ವ ಯವ್ವ, ಕರೆದ ತಕ್ಷಣ ಎಲ್ಲಾರು ಬಂದ್ರಲ್ಲ, ನನಗರ ಭಾಳ ಖುಷಿ ಆಯ್ತು ನೋಡ್ಯವ್ವ. ಯವ್ವ ಪಾರಕ, ನಿನ್ನ ಮನೆ ಬೈದ್ನಿ ಯವ್ವ, ಅದಕ್ಕೇನು ಬೇಜಾರು ಮಾಡ್ಕೊಳ್ದ ಸ್ವಲ್ಪ ಕಡ್ಲಿ ಎಲ್ಲ ಚಂದ ಕಿತ್ತಿದಕ್ಕ ನಿಮಗ ಪುಣ್ಯ ಬರ್ಲಿ ಯವ್ವ. ಅವನ ಎಲ್ಲ ಕೂಡಿ ಒಂದ್ ಮ್ಯಾಲ ಹೊರಸ್ಬೇಕು ನೋಡ್ಯವ್ವ. ಬಡ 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 ಆ ಕಡೆ ಸಾಲಟ ಕಿತ್ತು ಬಿಡೋಣ ಬರ್ರಿ. ಆಮ್ಯಾಲ ಬೇಕಿದ್ರೆ ಊಟ ಮಾಡಿದ್ರೆ ಆಯ್ತು. ಊಟ ಮಾಡಿ ಇದು ಮಾಡಿದ್ರೆ ಆಯ್ತು. ಎಂತ ಚಂದ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಆಮ್ಯಾಲ ಜುನುಕದ ಚಕ್ಲಿ, ಅನ್ನ, ಸಾಂಬಾರು, ಮಜ್ಜಿಗೆ ಎಲ್ಲ ಮಾಡ್ಕೊಂಡ್ ಬಂದಾಳ ಸಸಿ. ಎಲ್ಲಾರು ಕೂಡಿ ಆಮ್ಯಾಲ ಊಟ ಮಾಡೋಣಂತ. ಯವ್ವ, ಜುನ್ಕ ಚಕ್ಲಿನಾ? ಅಯ್ಯೋ ಅಯ್ಯೋ ಬಸಕ, ಜುಂಕು ಚಕ್ಲಿ ಅನ್ನೋಣ ನನ್ನ ಬಾಯಾಗರ ನೀರ ಬರಾಕತ್ತ ಯವ್ವ. ಭಾಳ ದಿನ ಆಗಿತ್ತು ನಾನು ಜುನ್ಕು ಚಕ್ಲಿ ತಿಂದ. ನಡಿ ನಡಿ, ಬಡ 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 ಈಗ ಈ ಕಡೆ ಸಾಲಟ್ ಮುಗಿಸಿ ಊಟಕ್ಕೆ ಕುಂದ್ರನಂತ. ಊಟ ಮಾಡುವಾಗ ನನಗರ ಜುನ್ಕು ಚಕ್ಲಿ ಯಾಡ್ಬೇಕು ನೋಡ್ರಪ್ಪವ್ವ. ಅಯ್ಯೋ ಸಾವಕ್ಕ, ನೀ ಕೇಳೋದು ಹೆಚ್ಚ, ನಾವು ಕೊಡೋದು ಹೆಚ್ಚ. ಕೊಡ್ತಾನ ತಗೋರ ಸಾವಕ್ಕ. ಅಲ್ಲ, ತಂದಿರೋದ ನಿಮಗ್ ತಿನ್ನಾಕಂತ, ಅದ್ರಾಗ ಏನೈತಿ? ಬರ್ರಿ, ಈ ಕಡೆ ಸಾಲ ಎಲ್ಲ ಕೇಳೋನು, ಕಿತ್ತಾದ್ಮ್ಯಾಲ ತಿನ್ನುವಂತ್ರೆ ನಡ್ರಿ. ಏ ರುಕ್ಮಿ, ನೀನು ಆ ಕಡೆ ಹೋಗು, ಪಾರಕನ ಕರ್ಕೊಂಡ ಇಲ್ಲ ಸಾವಕನ ಕರ್ಕೊಂಡ ಆ ಕಡೆ ಹೋಗು. ನಾನು ಪಾರಕನರ ಸಾವಕನರ ಕರ್ಕೊಂಡ ಈ ಕಡೆ ಮಾಡ್ತೇನೆ. ಒಂದೇ ಕಡೆ ಅಷ್ಟು ಮಾಡಾಕತ್ರ ಜಲ್ದಿ ಜಲ್ದಿ ಮುಗಿದಿಲ್ಲ. ಅಲ್ಲ ಬಸಕ್ಕ, ಎಂತ ಚಂದ ರುಕ್ಮವ್ವ ಅಂತ ಹೆಸರೈತಿ, ಅದನ್ನೆಲ್ಲ ಬಿಟ್ಟು ಅಕ್ಕಿಗೆ ಯಾಕೆ ರುಕ್ಮಿ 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 ಅಂತ ಕರಿತೀವಿ? ಎಂತ ಚಂದ ರುಕ್ಮವ್ವ ಅಂತಂದ್ರ ಬಾಯ್ ತುಂಬ ಯವ್ವಾನೂ ಅಂದಂಗ ಆಕತಿ, ಈ ಕಡೆ ರುಕ್ಮವ್ವನೂ ಅಂದಂಗ ಆಕತಿ. ಅದನ್ನ ಬಿಟ್ಟ ರುಕ್ಮಿ ಅಂತಿದಿ. ಎಂತ ಚಂದ ನುಡಿಗೆ ಎಷ್ಟು ಚಂದ ಅನ್ನ ಹೆಸರಿಟ್ಟಾರ ಅವ್ರ ತವ್ರ ಮನೆಯವ್ರ. ಅದನ್ನ ಬಿಟ್ಟು ನೀನು ಅಡ್ಡ ಹೆಸರು ಕರಿತೀಯಲ್ಲ ಯವ್ವ, ಎಲ್ಲಾರನು ಹಂಗ ಕರಿತೀವಿ. ನನ್ನರ ಪಾರಿ ಅಂತಿದಿ, ಈಕಿನಾರ ಸಾಮಿ ಅಂತಿದಿ, ನನ್ನ ತಂಗಿಗಾರ ಗಂಗೆ ಅಂತಿ, ಗೌರಿ ಅಂತಿ, ಹಿಂಗ ಅಂತಿದಿ. ಏನ್ ಮಾಡುದು ಅಸಲ್ ಮಕ್ಕಗ ಸಲಿಮಿ ಅಂತಿದಿ. <laughs> ಏನು ಮಾಡ್ಬೇಕು ಯವ್ವ ಯಾಕ ನಿನಗ? ಯವ್ವ, ಏನ್ ಮಾಡ್ದ ಪಾರಿ, ನನಗ ಎಲ್ಲಾರನು ಹಂಗ ಕರ್ದ್ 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 ರೂಢಾನ ಹಂಗ ಕರಿಬೇಕು ಅನ್ಸತ್ ನೋಡುವ. ಅಡ್ಡ ಹೆಸರು ಕರ್ಲಿಲ್ಲ ಅಂದ್ರ ಇವ್ರನ್ನ ಮಾತಾಡ್ಸಬಾರ್ದಂತ ಅನಿಸ್ಬಿಡ್ತದ ನನಗ. ಏನಂತೀವ ಸಾಯಿ? ಹೌದ್ ನೋಡುವ, ಏನ್ ಮಾಡೋದು ಬಸಕ್ಕ, ನಾವ್ ನಿನಗ್ ನೋಡಿ ಚಂದಾಗ ಬಸಕ್ಕಂತವ, ನೀ ನೋಡ್ರ ನಮಗ ಸಾವಿ ಅಂತಿದಿ. ಪ್ರೀತಿ ಬಂದಾಗ ಸಾವಕ್ ಅಂತಿದಿ, ಸಿಟ್ಟು ಬಂದಾಗ ಸಾವಿ ಅಂತಿದಿ. ಏನ್ ಅನ್ನೋದು? ನೀನ್ ಅಂದಂಗ ಇರ್ಲಿ ಬಿಡಂತ ನಾವು ಸುಮ್ಮನೆ ಆಗ್ಬಿಡ್ತು. ಮತ್ತೇನ್ ಮಾಡೋದು? ನಡ್ರಿ ನಡ್ರಿ, ಮಾತಾಡ್ಕೊಂತ ನಿಂತ್ರ ಮತ್ತ ಜುಂಕ ಚಕ್ಲೆ ಎಲ್ಲ ತೆಳ್ಳ ತಣ್ಣಗಾಗ್ಬಿಡ್ತಾವು. ನಡಿ ನಡ್ರಿ, ಬಡ ಬಡ ಈ ಕಡೆ ಸಾಲ ನಾವು ಕೇಳ್ತಾವು. ರುಕ್ಮವ್ವ, ನೀ ನನ್ನ ಜೊತೆ ಬಾಯವ, ಆಕೆ ಪಾರವ್ವ ಆಕೆ ಜೊತೆ ಹೋಗ್ತಾಳು. ನಾವಿಬ್ರು ಮಾತಾಡ್ಕೊಂತ ನಾವು ಈ ಕಡೆ ಸೊಸು ಇದನ್ನ ಮಾಡೋಣ, ಆ ಕಡೆ ಅವರು ಇದನ್ನ ಮಾಡ್ತಾರ, ಕೇಳ್ತಾರ. ನಡಿ ಚಿಗವ್ವ, ಹೋಗೋನು. ಬಾರ ಬಸಕ್ಕ, ಈ ಕಡೆ ಹೋಗೋಣಂಗಾರ ನಾವು. ಅಯ್ಯ, ಅನ್ನ ಅದು ಎಲ್ಲಿದಾರು ಬಂದಿಲ್ಲ ಏನ? ನಾವು ಆಟ ಮಾಡ್ಬೇಕು ಕೆಲಸ. ಯವ್ವ, ಅವರು ಮಾಡತಾರ ತಗೋರ, ಬಾರಿ ಕೆಳಗಿನ ಸಾಲ ಮಾಡತಾರ. ಗೌಡ್ರು, ಆಮೇಲೆ ಸಿದ್ದಪ್ಪಣ್ಣ, ಆಮೇಲೆ ಯಲ್ಲಪ್ಪಣ್ಣ, ನಮ್ಮ ಮನೆಯವರು ಎಲ್ಲಾರು ಕುಡಿ ಮಾಡಾಕತ್ತಾರ. ನಡ್ರಿ ನಡ್ರಿ. ನಿಮ್ಮ ಅಷ್ಟ ಕರ್ಕೊಂಡ್ ಬಂದವ್ರು ಕೊಡ್ರ? ಇಲ್ಲ ಯವ್ವ ಬಸವ, ನಾನು ನಮ್ಮ ಅಷ್ಟ ಕರ್ಕೊಂಡ್ ಬಂದೇನು. ನಾಲ್ಕು ಮಂದಿಗೆ ಏನಾಗ್ತತೆ ಯವ್ವ ಈ ಹೊಲ ಅಂತ ನಾನು ಅನ್ಕೊಂಡ್ನಿ. ಅವ್ರು ನಾಲ್ಕು ಮಂದಿ, ನಾವು ನಾಲ್ಕು ಮಂದಿ, ಎಂಟು ಮಂದಿ ಆಗ್ತತ್ ಹಂಗಾರ. ಅಲ್ಲ ಮಹೇಶರ, ಮಹೇಶನ ಬಂದಾನ, ನೀರ್ ತರಾಕ್ ಹೋಗ್ಯಾನ, ಕುಡಿಯಾಕ ನೀರ್ ಬೇಕಲ್ಲ, ನೀರ್ ತರಾಕ್ ಹೋಗ್ಯಾನ. ನಡಿ, ಆ ಕಡೆ ಸಾಲ ಬಡ ಬಡ ಮುಗಿಸ್ಕೊಂಡ್ ಬರೋನು.
ಅಲ್ಲ ಸಿದ್ದಪ್ಪನ, ಅಯ್ಯೋ ಅಯ್ಯ, ನಿನಗ್ ನೋಡಪ್ಪ ಬಸಪ್ಪ, ನಿನಗ್ ಸಿದ್ದಪ್ಪನ ಅನ್ನಕತ್ತಾನು. ಏನು ಹೆಸರ ಕನ್ಫ್ಯೂಸ್ ಆಗ್ತಾ ನೋಡಪ್ಪ, ಏನ್ ಮಾಡುದು?
ಯಪ್ಪ ಇರ್ ಬಿಡು ಏನ. ಏನಾಯ್ತು? ಏನಾರ ಅನ್ನ, ಏನಾರ ಕರಿ. ಸಿದ್ದಪ್ಪ ನಾ ನೀರ್ ಕುಡ್ ಬರಾಕಂತ ಹೋಗಿದಾನು. ನಡ್ರಿ ಬಡ ಬಡ ಈ ಸಾಲ ಮುಗಿಸ್ಕೊನು. ನನಗರ ಹೊಟ್ಯಾಗ ಗುಡ್ರು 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 ಅನ್ನತತಿ, ಹೊಟ್ಟೆ ಹಸದ ಹಾವಾಗೈತಿ. ಈ ಸಾಲ ಮುಗಿಸಿ ಜಲ್ದಿ ಜಲ್ದಿ ಊಟ ಕೊಡಂತ ಹೇಳಪ್ಪ ನಿಮ್ ಮನ್ಯಾರ್ಗೆ. ನನಗರ ಹಸು ತಡ್ಕೊಳಕ್ ಆಗಂಗಿಲ್ಲ. ಮತ್ತೆ ಎಲ್ಲಿ ತಿರುಗೋದು ಬಿದ್ನಿ ಅಂದ್ರೆ ಏನ್ ಮಾಡೋದು? ಹೌದಪ್ಪ, ನನಗೂ ಬಾಳ ಹಸು ಆಗ್ಬಿಟ್ಟತಿ. ತಿನ್ಬೇಕನ್ಸಾಕತ್ ಬಿಟ್ಟತಿ. ಏನು ಊಟ ಮಾಡಿ ಬಂದ್ಬಿಡನ್ರನ? ಅಯ್ಯಯ್ಯಯ್ಯ, ಮಹೇಶ್ ನೀರಾರ ತಗೊಂಬರ್ಲಿ. ಏನ ಮಯ ನೀರ್ ತಗೊಂಬರಕ್ ಹೋಗ್ಯಾನ. ಅವ್ನ್ ನೀರ್ ತಗೊಂಬಂದ್ ಮ್ಯಾಲ ಅಂದ್ರ ಊಟ ಮಾಡನ್ರಂತ. ಈಗ ಅಲ್ಲಿ ಇನ್ನೇನ ಸಾಲ್ ಮುಗ್ಯಾಕ್ ಬಂತದ, ಅಲ್ಲಿ ಮಠ ಹೋಗೋಣ ನಡ್ರಿ. ಸರಿಪಾ, ನಡಿ ಹೋಗೋಣ. ಅಲ್ಲ, ನಮ್ ಹೆಂಗಸರು ಏನೋ ಮಾತಾಡ್ಕೊಂತ ಕುಂತಾರೋ ಏನ ಕೆಲಸ ಮಾಡಕತ್ತಾರೋ ಒಂದು ಗೊತ್ತಿಲ್ಲ ನೋಡು. ಈ ಹೆಣ್ಮಕ್ಳ ಕೈಯಾಗ ಸಿಕ್ಬಿಟ್ರ, ನಾಲ್ಕ್ ಮಂದಿ ಹೆಣ್ಮಕ್ಳು ಕೂಡಿ ಬಿಟ್ರ ಮಾತ್ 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 ಅಂತಾರ.
ಯಪ್ಪ ಬರ್ರಿ, ಊಟ ಮಾಡೋನು. ನೀರು ತೊಗೊಂಬಂದನ. ಊಟ ಮಾಡಿ ಈ ಕಡೆ ಸಾಲೆಲ್ಲ ಮುಗ್ಯಾಕ ಬಂತು. ಅವನ್ನೆಲ್ಲ ಕಡ್ಲಿ ಒಂದು ಕಟ್ಟಿ ಇದನ್ನ ಕಟ್ಟಿಬಿಡೋಣ್ರಿ, ಗಾಡಿ ಮೇಲೆ ಹೇರಿ ಬಿಡೋಣ್ರ ಅಂತ. ಆಮೇಲೆ ಬೇಕಿದ್ರೆ ಅಲ್ಲಿ ಮನೆ ಅಂತ ಮಿಷಿನ್ ಹಾಕಕ್ ಬರ್ತೈತಿ. ಇಲ್ಲೇ ಹೊಲ್ದಾಗ ಹಾಕೊಂಡ್ರೆ ಇಲ್ಲೇ ಹಾಕೊಂಡ್ರೆ ಇಲ್ಲೇ ಒಂದ್ ಕಡೆ ಕಟ್ಟಿಡೋಣ್ರೆ, ಇಲ್ಲ ಅಂದ್ರ ಮನೆ ಅಂತ ಕೋದ್ ಬಿಡೋಣಪ್ಪ. ಏನಂತೀಯಪ್ಪ?
ಅಷ್ಟ ಮಾಡೋ ನಡಿಪ, ನಮಗೂ ಹಸು ಆಗೈತಿ, ಊಟ ಮಾಡೋಣ. ನಿಮ್ಮ ಅವುಗಳನ್ನ ಕರೆದ್ ಬರೋ ಹಂಗಾರ.
ಹ್ಞೂ ಸರಿಯಪ್ಪ.
ಎಲ್ಲಪ್ಪ, ನಂಗ ಬಹಳ ಹಸು ಆಗೈತಪ್ಪ. ನಡಿಪ, ನೀ ಏನಾರ ಅನ್ಕೋ. ನಡ್ರಿ ಹೋಗುನು, ಊಟ ಮಾಡಿ ಬರೋಣ ಫಸ್ಟ್.
ಈ ಕಡೆ ಇನ್ನ ಕಡ್ಲಿ ಒಣಗೆ ಇಲ್ಲ ನೋಡವ. ಈ ಕಡೆ ಹೊಲದಾಗ ಇನ್ನ ಹಸಿ ಅದಾವು. ಆ ಹೊಲ ಮುಗಿದ ಮ್ಯಾಲ ಇದೊಂದು ಎಷ್ಟೊಂದು ವಾರ ಆಕತೇನ ಮತ್ತೆ ಆಮೇಲೆ ಇದಕ್ಕೆ ಬರೋಣ ಅಂತ. ಈಗ ಊಟ ಮಾಡೋಣ ಬರ್ರಿ.
ಹೌದು ಬೇಯವ್ವ, ಎಲ್ಲ ಊಟ ನೀರ ಎಲ್ಲ ರೆಡಿ ಮಾಡೇನು. ಜಲ್ದಿ ಜಲ್ದಿ ನೀವು ಬರ್ರಿ. ಚಾಪಿ ಹಸ್ಕೊಂಡ ಎಲ್ಲ ತೊಗೊಂಬಂದಿಟ್ಟನು ಊಟದ ಗಂಟದು ಎಲ್ಲ. ನೀವು ಬಡ ಬಡ ಬಿಚ್ಚಿ ಊಟ ಹಚ್ಕೊಟ್ಬಿಡ್ಬೇ.
ಆಯ್ತು ಬಾರಪ್ಪ ಮಹೇಶ, ಹಚ್ಕೊಡ್ತಾನ. ನಮಗೂ ಹಸು ಆಗ್ಯದಿ. ಎಲ್ಲಾರು ಕುಂದ್ರ ಬರ್ರಿ ಇಲ್ಲೇ, ಲೈನಕ್ಕ ಕುಂದ್ರಿ, ನಾನು ಎಲ್ಲಾರಿಗೂ ಊಟ ಹಚ್ಕೊಡ್ತೇನೆ. ಏನಾಗೊಡ್ರೆ, ನೀವು ಇಲ್ಲಿ ಚಾಪಿ ಮ್ಯಾಗ ಕುಂದ್ರಿ, ನಾವ್ ಈ ಕಡೆ ಸೈಡ್ ಕುಂದಿರ್ತೇವಂತ.
ಆಯ್ತಕ್ಕ ಬಸವಕ್ಕ.
ಅಲ್ಲ ಮಹೇಶ, ನೀ ಯಾಕೆ ನಿಂತ್ಕೊಂಡಿ? ನೀನು ಕುತ್ಕೊಂಡ್ಬಿಡ್ಲಾ? ಹಿಂಗೂ ಉಣ್ಣಕಸ್ತನು, ಊಟ ಮಾಡ್ಬಿಡು ನೀನು. ಫಸ್ಟ್ ಗಂಡ್ ಮಕ್ಕಳೆಲ್ಲ ಉಂಡ್ರಿ ಆಮೇಲೆ ನಾವು ಅತ್ತಿ ಎಲ್ಲ ಉಂಟು.
ಸರಿ ಅತ್ಗೆ.
ಏ ರುಕ್ಮವ್ವ, ನಮಗೂ ಹಚ್ಬಿಡುವ, ನಮಗೂ ಹಸು ಭಾಳ ಆಗೈತಿ, ತಡೆಯಕ್ ಆಗಂಗಿಲ್ಲ, ನಮಗೂ ಹಚ್ಕೊಡು. ನೀನು ಹಚ್ಕೊಂಬಿಡು, ಮತ್ತೆ ಯಾಕೆ ಅಟ್ಟು ಕೊಡು, ಆಮೇಲೆ ಉಂಡು ಬಿಟ್ರಾತ. ಆಮೇಲೆ ಎಲ್ಲಡಿಗೆ ರೆಡಿ ಮಾಡಿಟ್ಟೇನು, ಅದನ್ನ ಕೊಟ್ಬಿಡಂತೆ. ಸರಿ ರೀ ಅತ್ತೆ, ಅಷ್ಟೇ ಮಾಡ್ತೀನಿ ರೀ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೋಡ್ರಿ, ನೀವು ಬಿಟ್ಟು ಊಟ ಮಾಡತ್ತ ಅಂತ ಅನ್ಕೋಬೇಡ್ರಿ. ನೀವು ಎಲ್ಲರೂ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಅತ್ತೆ ಸೊಸೆ ಜಂಜಾಟ ನಿಮ್ಗೆ ಹೆಂಗೆ ಅನ್ಸತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ರಿ, ನಾವು ಕೊರದಿಟ್ಟಿದ್ದ ಜುನ್ಕದ ಚಕ್ಲಿ, ಹಂಗ ಬಿಸಿ ಬಿಸಿ ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ ಅಂತ ನಮ್ಮ ಅತ್ತಿರಂದ್ರು. ಆತ್ ನೋಡ್ರಿ, ಮಡ್ಕೆ ಕಾಳು ಪಲ್ಯ ಐತ್ರಿ. ಅವರು ಯಾವ ಜಾಸ್ತಿ ಹೇಳಿರು, ನನ್ನ ಬದ್ನಿಕಾಯಿ ಪಲ್ಯ ಮಾಡಂದ್ರು. ಬದ್ನಿಕಾಯಿ ಇರ್ದಕ್ಕೆ ನಾನು ಮಡ್ಕೆ ಕಾಳು ಪಲ್ಯ ಮಾಡಿದ್ದೆ, ಅವ್ರು ಬದ್ನಿಕಾಯಿ ಅಂತ ಅನ್ಕೊಂಡ್ರು. ಬರ್ರಿ ಫ್ರೆಂಡ್ಸ್, ನೀವು ಊಟ ಮಾಡೋಣ, ಹೆಂಗೈತೆ ಅಂತ ಹೇಳಿ ಹೇಳುವಂತ್ರೆ.
ಯವ್ವ ರುಕ್ಮವ್ವ, ಜುನ್ಕು ಚಕ್ಲೆ ಮಸ್ತ್ ಮಾಡಿ ನೋಡುವ. ಎಷ್ಟು ಚಲೋರ ಮಾಡಿ ಯವ್ವ ಜುನ್ಕು ಚಕ್ಲೆ. ಭಾರಿ ಮಾಡಿ ಬಿಡು. ಎಳ್ಳ, ಕೊರ್ಬೇವ, ಕೊತ್ತಂಬರಿ ಎಲ್ಲ ಹಾಕಿ ಭಾರಿ ಮಾಡಿ ನೋಡು. ಬಾಯಾಗ ನೋಡ್ರೆ ಸಾಕು, ನೀರು ಬರಾಕತ್ ಬಿಟ್ಟಾವ. ಹೌದು ಬೇ ಸಿಗುವ, ತಿನ್ನು ಬೇ, ಇನ್ನೆರಡು ಬೇಕಾದ್ರೆ ಹಾಕ್ತಾನ. ಎಲ್ಲಾರು ತಿನ್ರಿ, ತಿನ್ರಿ ಮಾವರಿ, ತಿನ್ರತಿ.